ಗ್ರಾಮಾಭಿವೃದ್ಧಿ ಸಂಘದ ವತಿಯಿಂದ ಕಳೆದ 2 ತಿಂಗಳಲ್ಲಿ ನಾವು ಕೆರೆಯ ಅಭಿವೃದ್ಧಿ ವಿಷಯದಲ್ಲಿ ಕೆರೆಯ ಹೂಳೆತ್ತುವ ಕಾರ್ಯವನ್ನು ಸುಮಾರು 95 ಭಾಗ ಕಂಪ್ಲೀಟ್ ಮಾಡಿರುತ್ತೇವೆ.
ತಡ್ರ ಒಂದು ನಿಮಿಷ.
ಅದರ ಅಂಗವಾಗಿ ಊರಿನ ಕೆರೆಯ ಸುತ್ತ ಮತ್ತು ಮೇಯ್ನ್ ರೋಡಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಟುಕೊಂಡಿರುತ್ತೇವೆ. ಅದು ಮುಂದಿನ ದಿನಗಳಲ್ಲಿ ಜಾತ್ರೆ ಬರ್ತಾ ಇದೆ. ಹಾಗಾಗಿ ಇನ್ನು ಮುಂದೆ ವರ್ಷದಲ್ಲಿ ಅಟ್ಲೀಸ್ಟ್ 4 ಸರಿ ಆದನ್ನು ನಮ್ಮ ಊರಿನ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಸಂಘಕ್ಕೂ ಮತ್ತು ಊರಿಗೂ ಹೆಸರನ್ನು ತರಬೇಕು ಅಂತ ತಮ್ಮೆಲ್ಲರ ಕಡೆ ಕೇಳ್ತಾ ಇದ್ದೀನಿ. ಇದರ ಅಂಗವಾಗಿ ನಾನು ಬೇಲೂರಿನ ಪತ್ರಕರ್ತರಿಗೂ CSR fund ಎಲ್ಲಿಯಾದರೂ ನಮಗೆ ಸಿಕ್ಕಿದಲ್ಲಿ ಈ ಕೆರೆಯನ್ನು ಮತ್ತು ಈ ಊರಿನ ಅಭಿವೃದ್ಧಿಯನ್ನು ಇನ್ನೂ ಕೂಡ ಸ್ವಚ್ಛವಾಗಿ ಮಾಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಇದಕ್ಕೆ ಪತ್ರಕರ್ತರು ಹಾಗೂ ಎಲ್ಲ ಥರದ ಉದ್ಯಮಿಗಳು ಇದರಲ್ಲಿ ಸಹಕರಿಸಬೇಕು ಅಂತೇಳಿ ತಮ್ಮೆಲ್ಲರ ಮುಖಾಂತರ ನಾನು ಸಂಘದ ಮುಖಾಂತರ ಕೇಳಿಕೊಳ್ಳುತ್ತೇನೆ.